ಓಕೆ, ಅದಕ್ಕೆ ನೀವು ಲೆಕ್ಕ ಕೇಳ್ತಾ ಇದ್ದೀರಾ.
ನಮ್ಮ ಅಭಿಪ್ರಾಯ ಇದಾವೆ, ಅದಕ್ಕೆ ನಾವು ಅಭಿಪ್ರಾಯ ಇದ್ದಾವೆ, ನಾವು ಕಟ್ತೀವಮ್ಮ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮದೆಲ್ಲ ಲೆಕ್ಕ ಕೊಡಿರಿ, ದುಡ್ಡು LIC ದುಡ್ಡು, PRK ದುಡ್ಡು, ಉಳಿತಾಯದ್ದು ಇಬ್ಬರದು ಎಲ್ಲ ಟೋಟಲ್ ಲೆಕ್ಕ ಮಾಡಿರಿ.
ಹ್ಞೂ
ನೆಕ್ಸ್ಟು ನಿಮ್ಗೆ ಕೊಡಬೇಕಾಗತ್ತೆ, ನಾನು ಕೊಡ್ತೀನಿ, ನನಗೆ ಅಷ್ಟು ಲೆಕ್ಕ ಮಾಡಿಕೊಡ್ರಿ ಅಂದೆ.
ಆಯಿತು. ಈಗ ಅವ್ರನ್ನ ಲೆಕ್ಕ ಕೊಟ್ಟರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕ್ಕೆ ಹೇಳಿ, ಬ್ಯಾಂಕ್ದು ಪಾಸ್ಬುಕ್ ಕೊಡೋಕ್ಕೆ ಹೇಳಿ.
ಹಾಂ
ಹೋಗ್ಬಿಟ್ಟು ಆಫೀಸಲ್ಲಿ ಇವರೇ ಬರ್ಕೊಂಡು ಇವರೇ ಪ್ರಿಂಟ್ಔಟ್ ತಗೊಂಡು ಪೇಪರ್ನಲ್ಲಿ ಲೆಕ್ಕ ಮಾಡ್ಕೊಂಡು ಬರೋದಲ್ಲ ಸರ್.
ಹಾಂ ಹೌದು ಹೌದು.
ನೀವು ಕೊಡೋ ದುಡ್ಡು ಬ್ಯಾಂಕಿಗೆ ಹೋಗ್ಬೇಕಲ್ವ? ಓಕೆ, ಯಾರಾದರೂ ನಿಮ್ಮ ಸಂಘಕ್ಕೆ ಕಾಲ್ ಮಾಡಿ ನಿಮಗೆ ಯಾಕ್ರಿ ಹಿಂಗೆ ಸುಳ್ಳು ಹೇಳ್ತೀರಾ ಧರ್ಮಸ್ಥಳ ಸಂಘದ ಬಗ್ಗೆ ಅಂತ ಹೇಳ್ದೆ ಅವ್ರ ಹತ್ರ ಮಾತಾಡ್ತೀರಾ ನೀವು?
ಹ್ಞೂ ಹಾಂ, ನಾವು 100 ಜನ ಕೋಟಿ ಜನ ಬರಲಿ ಸರ್, ನಾನು ಮಾತಾಡ್ತೀನಿ.
ಹೇಳಿ ಯಜಮಾನ್ರೆ.
ಹಲೋ ಸರ್, ನಾವು ಧರ್ಮಸ್ಥಳ ಸಂಘದ news ಕೊಡೋರು ನೀವೇ ಅಲ್ಲ ಸರ್?
ಹೇಳಿ ಹೇಳಿ ಯಜಮಾನ್ರೆ.
ಹಾಂ ಸರ್, ನಾವು ಹಿರಿಯೂರ ಹತ್ರ, ಅದೇ ಇದು ಚಿತ್ರದುರ್ಗ ತಾಲೂಕು ಹಿರಿಯೂರು
ಹ್ಞೂ ಹ್ಞೂ
ಸರ್. ನಾವು ಅದ್ರಾಗೆ ಫಸ್ಟ್ನಿಂದ 10,000, 50,000, ಲಕ್ಷ, 2 ಲಕ್ಷ, 3 ಲಕ್ಷ ಇವಾಗ ಲೋನ್ ತಗೊಂಡಿದ್ದೀವಿ.
ಸರಿ ಸರ್, ಒಳ್ಳೇದಾಯಿತು. ಹ್ಞೂ
ನಿನ್ನೆ ಅವರು ಬಂದಿದ್ದರು ಮೇಡಮ್ ಅವರು.
ಹ್ಞೂ
ನಿನ್ನೆ ಬಂದಿದ್ದಕ್ಕೆ ನಿಮ್ಮದೆಲ್ಲ ಗೊತ್ತೈತೆ ಜಾತಕ,
ಹ್ಞೂ
ನಮ್ದು ಏನೈತೆ ನಾವು ಲೆಕ್ಕಾಚಾರ ಮಾಡಿರಿ ಅಂತ ಅಂದೆ.
ಹ್ಞೂ ಹ್ಞೂ
ಅದು LIC ದೇವರ ಧರ್ಮಸ್ಥಳ ಸಂಘನ ಅಂತ ಬಡವ್ರ ಬಗ್ಗನ್ನೆಲ್ಲ ಗೊತ್ತಿಲ್ಲ ನಮಗೆ, ಎಲ್ಲ ಮೋಸ ಮಾಡಿಬಿಟ್ಟಿದ್ರ.
ಹ್ಞೂ ಹ್ಞೂ ಹ್ಞೂ
ನೀವು ಲೆಕ್ಕ ಕೊಡಿರಿ ನಮಗೆ. LICದು 5 ವರ್ಷ ಆಯ್ತು ಸರ್ ನಾವು ಕಟ್ಟಿ. ಹಲೋ,
ಹಾಂ, ಹೇಳಿ ಹೇಳಿ ಯಜಮಾನ್ರೆ. ಒಂದು ನಿಮಿಷ ಇರಿ ಯಜಮಾನ್ರೆ, ಹಂಗೆ ಒಂದು ನಿಮಿಷ ಹಂಗೆ ಇರಿ.
5 ವರ್ಷ ಆಯ್ತು. ಹಾಂ ಹಾಂ ಸರ್,
ಹೇಳಿ ಯಜಮಾನ್ರೆ.
5 ವರ್ಷ ಆಯ್ತು ಸರ್ ನಾನು LIC ಕಟ್ಟಿ.
ಹಾಂ.
LICದು ದುಡ್ಡು ಏನು ಲೆಕ್ಕ ಹೇಳಂಗಿಲ್ಲ, ಕೇಳ ಬಾಂಡ್ ಕೊಡೋಂಗಿಲ್ಲ. ಬಾಂಡ್ ಕೊಟ್ಟರೆ ಅದು ಡೂಪ್ಲಿಕೇಟ್ ಬಾಂಡ್ ಕೊಡ್ತಾರೆ, ಅವರೇ ಇಟ್ಕೊಂಡು ನಮ್ಗೆ ಸಾಲ ಕೊಟ್ಟಿದ್ದರು.
ಹ್ಞೂ ಹ್ಞೂ
PRK ದುಡ್ಡು 10 ವರ್ಷದಿಂದ ಕಟ್ಕೊ ಬಂದೀವಿ ಸ್ವಾಮಿ.
ಹಾಂ.
ಅದೇನು ಎತ್ತ, ಅದೇನು ಈ ಸುಮ್ಕೆ ಕಟ್ಸ್ಕೊಂತೀರಲ್ಲ, ಅದೇನು ಪ್ರಯೋಜನ, ಏನು ಎತ್ತ ಅಂತ ಕೇಳಿದ್ದಕ್ಕೆ ಅಮ್ಮ ಯಾತಾತ ಹೇಳ್ತು.
ಹ್ಞೂ
ಮೇಡಮರೇ ನೋಡಿರಿ, ನಂದು LICದು ಲೆಕ್ಕ ಮಾಡಿ, ನನ್ನ ಸಂಘನೇ ಬೇಡ,
ಹ್ಞೂ
ನಾವೆಲ್ಲ ಕ್ಲಿಯರ್ ಮಾಡ್ತೀವಿ, ನಮ್ದು LIC ಲೆಕ್ಕ ಮಾಡಿರಿ, PRK ದುಡ್ಡು ಲೆಕ್ಕ ಮಾಡಿರಿ. 10 ವರ್ಷ ಆಯಿತು, ಇದು ಉಳಿತಾಯ ಕಟ್ಕೊ ಬಂದ್ವಿ ಇಬ್ಬರದ್ದು, ಅದೆಲ್ಲ ಲೆಕ್ಕ ಕೊಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಇವಾಗ ನೀವು ಬಂದಿದ್ದೀರಲ್ಲ, ವೀಡಿಯೋ ಕಾಲ್ ಮಾಡ್ತೀನಿ ನೋಡಿರಿ ಇವಾಗ ಅಂತ ನಾನು ಮಾತಾಡಿದೆ.
ಹ್ಞೂ
ಅದಕ್ಕೆ ವೀಡಿಯೋ ಕಾಲ್ ಮಾಡ್ತೀನಿ ಅಂದಿದ್ದಕ್ಕೆ ಯಾಕೆ ಕಾಲ್ ಮಾಡಬೇಡಪ್ಪ ನಾವು ಹೋಗ್ತೀವಿ ಅಂತಂದು ಅದೇ ಹೋಗ್ಬಿಟ್ರು ಸರ್.
ಹ್ಞೂ
ಅದಕ್ಕೆ ನಿಮಗೆ ಫೋನ್ ನಂಬರ್ ಇತ್ತಲ್ಲ, ಅದಕ್ಕೆ ಫೋನ್ ಮಾಡಿದ್ದೆ.
ಹ್ಞೂ ಯಜಮಾನ್ರೆ.
ಅವ್ರು ಇನ್ನೊಂದು ಸತಿ ಬಂದರೆ ಹೆಂಗೆ ಮಾಡೇನು ಹೇಳಿ ಸರ್.
ಇಲ್ಲ ಯಜಮಾನ್ರೆ, ಈಗ ಧರ್ಮಸ್ಥಳ ಸಂಘದವರು ನಿಮಗೆ ಕಷ್ಟಕ್ಕೆ ದುಡ್ಡು ಕೊಟ್ಟಿದ್ದಾರೆ ಅಲ್ವಾ?
ಹಾಂ. ಹೌದು ಹೌದು ಅವ್ರು ಸರ್, ಅವ್ರದ್ದು ಇಲ್ಲ ಅಂತ ಎತ್ತಾಗ್ತಿಲ್ಲ ನಾನು ಸರ್.
ಓಕೆ, ಕಟ್ಟೋ ಜವಾಬ್ದಾರಿ ನಿಮ್ದಲ್ವಾ? ಹಾಂ ಹಾಂ
ಅವ್ರದ್ದು ದುಡ್ಡು ಕೊಡಲ್ಲ ಗಿಡ್ಡು ಕೊಡಲ್ಲ ಅಂತ ಆಗಲೇ 1.5 ಲಕ್ಷ ಕಟ್ಟಿದ್ದೀನಿ.
ಹಾಂ
ನಮ್ಮದು LICದು PRKದು ಉಳಿತಾಯದ್ದು ಎಲ್ಲ ಲೆಕ್ಕ ಮಾಡಿರಿ. ನಮ್ಮ ಹತ್ರ ಎಷ್ಟು ನೀವು ಬಡ್ಡಿ ತಗೊಂಡಿದ್ರ ಅಷ್ಟು ನಮಗೆ ಬಡ್ಡಿ ಹಾಕ್ಕೊಡಿ, ಲೆಕ್ಕ ಮಾಡಿರಿ.
ಹ್ಞೂ ಹ್ಞೂ
ಹೆಚ್ಚಾಗಿದ್ದು ಇವಾಗಲೇ ಕಟ್ತೇನೆ ಅಂದೆ ಸರ್ ನಾನು.
ಹ್ಞೂ ಸರಿ ಆಯಿತು. ಈಗ ನಿಮ್ಮ ದುಡ್ಡಿಗೆ ಲೆಕ್ಕ ಕೇಳೋದು ತಪ್ಪಲ್ಲ.
ಹಾಂ
ಹಾಗೆ ನೀವು ಅವ್ರಿಗೆ ವಾಪಸ್ ದುಡ್ಡು ಕೊಡಲೇಬೇಕು, ಏನು ಕಮ್ಮಿ ಆಗಿದ್ರೆ.
ಹೌದು, ಕೊಡಲೇಬೇಕು ಸರ್, ಅದು ಧರ್ಮ ಸರ್, ಕೊಡಲೇಬೇಕು.
ಹಾಂ ಓಕೆ ಆಯಿತು. ನಿಮ್ಮ ದುಡ್ಡಿಗೆ ಲೆಕ್ಕ ಕೇಳ್ತಾ ಇದ್ರ ನೀವಲ್ವಾ?
ಹಾಂ, ನಮ್ಮ ದುಡ್ಡಿಗೆ ನಾವು PRKದು ಅದೆಲ್ಲ ಲೆಕ್ಕ ಕೊಡಿರಿ.
ಆಯಿತು ಯಜಮಾನ್ರೆ, ಲೆಕ್ಕ ತಂದು ಕೊಡೋವರೆಗೂ ನೀವು ಕಟ್ಟಬೇಡಿ ಅಷ್ಟೇ. ಲೆಕ್ಕ ತಂದು ಕೊಡೋವರೆಗೂ ಕಟ್ಟಬೇಡಿ ಅಷ್ಟೇ.
ಹಾಂ ಹಾಂ, ಲೆಕ್ಕ ತಂದೆ ತರ್ರಿ, ಯಾರನ್ನಾಗಲಿ. ನಾವು ಗಲಾಟೆ ಮಾಡಲ್ಲ ಗಿಲಾಟೆ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ದು ಏನೈತೆ ನಾವು ಲೆಕ್ಕ ಕೊಟ್ಬಿಡ್ರಿ, ಆಗ ನಿಮ್ಮ ದುಡ್ಡು ಏನೈತೆ ನಾನು ಕಟ್ಬಿಡ್ತೀನಿ.
ಹ್ಞೂ ಅಷ್ಟೇ.
ನಮ್ದು LICದು PRKದು.
ಆಯಿತು, ಹಾಗೆ ಮಾಡಿ. ಹೇಳಿ, ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಂಬರಕ್ಕೆ ಹೇಳಿ.
ಹಾಂ
ನಿಮ್ಮದು ದುಡ್ಡು ತೊಗೊಂಡೋದ್ರಲ್ಲ, ಯಾವ ಬ್ಯಾಂಕ್ನಲ್ಲಿ ಅದು ಡೆಪಾಸಿಟ್ ಆಗ್ತಾ ಇದೆ, ಯಾವ ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗ್ತಿದೆ?
ಹಾಂ ಹಾಂ ಸರ್, ಯಾವ ಬ್ಯಾಂಕು ಯಾವುದು ಬರೋಡ ಅಂತ ಹೇಳ್ತಾರೆ, ಯಾವ ಬ್ಯಾಂಕು ಇಲ್ಲ, ಯಾವ ಯಾತು ಇಲ್ಲ ಸ್ವಾಮಿ, ಯಾತು ಇಲ್ಲ.
ಹ್ಞೂ ಹ್ಞೂ
ಇವ್ರು ಮಾಡ್ಕೊಂಡಿರೋ, ಇವ್ರು ತಿನ್ನಕ್ಕೆ ಮಾಡ್ಕೊಂಡಿರೋ ಸ್ವಾಮಿ,
ಹ್ಞೂ ಹ್ಞೂ ಹ್ಞೂ
ಯಾತು ಇಲ್ಲ, ಏನಿಲ್ಲ. ಇವ್ರು ತಿಂತ್ಕೊಂಡು ಕೆಲವು ಜನ ಮಾತಾಡ್ತಾರೆ, ಧರ್ಮಸ್ಥಳ ಸಂಘ ಹಂಗೆ ಮಾಡ್ತೆ ಹಿಂಗೆ ಮಾಡ್ತೆ ಅಂತ. ನಿಮ್ಮ ವೀಡಿಯೋ ನಾವು ಡೈಲಿ ನೋಡ್ತಾಯಿದ್ದೀನಿ.
ಹ್ಞೂ
ಹಾಂ, ನಿಮ್ಮದು ನಾವು ನೋಡ್ತಾಯಿದ್ದೀನಿ. ಅವರೆಲ್ಲ ಅವ್ರ ಚೀಲಗಳು ಅವರು ದುಡ್ಡು ಕೊಟ್ಟು ಹಂಗೆ ಹಿಂಗೆ ಹೆಲ್ಪ್ ಮಾಡಿ ನಿಮ್ಮ ಹತ್ರ ಗಿರೀಶ್ ಮಟ್ಟಣ್ಣನವ್ರ ಮೇಲೆ ಖುಷಿಗೆ ಹೋಗಿಲ್ಲ ಜನ.
ಹ್ಞೂ ಹ್ಞೂ ಹ್ಞೂ
ಇವರು ಮಾಡ್ತಾ ಇರೋದು ಇದು ಗರಂದಾರಿ. ಇವು ಬಂದು ತೋರಿಸ್ಬಿಟ್ನಲ್ಲ ಜನಗಳಿಗೆಲ್ಲ, ಇವರೆಲ್ಲ ಎಲ್ಲ ಇದು ಮಾಡಿಬಿಟ್ರಲ್ಲ ಅಂತ ಇವರು ನಿಮ್ಮ ಮೇಲೆ ಫೋನ್ ಮಾಡಿ ಮಾತಾಡೋದು.
ಹ್ಞೂ ಇರಲಿ, ಎಲ್ಲರಿಗೂ ನಮ್ಮ ಮಾತಾಡೋಕೆ ಹಕ್ಕಿದೆ, ನನಗೆ ಬೈಯೋಕ್ಕೂ ಹಕ್ಕಿದೆ, ನನ್ನ ಹೊಗಳೋಕ್ಕೂ ಹಕ್ಕಿದೆ. ಇರಲಿ ಯಜಮಾನ್ರೆ. ಈಗ ನೀವು ಲೆಕ್ಕ ಕೇಳಿದ್ರಲ್ವಾ, ಬ್ಯಾಂಕ್ ಸ್ಟೇಟ್ಮೆಂಟು, ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಸಂಘದಲ್ಲಿ ಇಷ್ಟು ಜನ ಇರುವಂಥ ಪಾಸ್ಬುಕ್ಕು ಎಲ್ಲಿದೆ, ಅಲ್ಲಿ ಪ್ರತಿ ವಾರ ಎಷ್ಟೆಷ್ಟು ಡೆಪಾಸಿಟ್ ಆಗ್ತಾ ಇದೆ, ಉಳಿತಾಯ ಎಷ್ಟಿದೆ, PRK bond ಏನು, ಇನ್ಶೂರೆನ್ಸು ಯಾವ ಕಂಪ್ನಿದು, ಮತ್ತು ನಿಮ್ಗೆ ಏನು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ನಿಮ್ಗೇನು ಆಧಾರ ಕೊಟ್ಟಿದ್ದಾರೆ, ಏನು ಅದು ಉದ್ದೇಶ ಏನು, ಇಷ್ಟು ತಾನೇ ಬೇಕಾಗಿರೋದು ನಿಮಗೆ?
ಹಾಂ ಹೌದು ಸರ್, ನಾವು ಲೆಕ್ಕ ಕೇಳಿದ್ವಿ. ಹಾಂ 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 ನಮ್ಮ ಹ್ಞೂ ಅಷ್ಟೇ ಅಷ್ಟೇ ಸರ್.
ಆಯಿತು, ಈಗ ಮೇಡಮ್ಗೆ ಅವರೇ ಬಂದಾಗ ನೆಕ್ಸ್ಟ್ ಅದನ್ನು ಕೇಳಿ, ಓಕೆನಾ?
ಹಾಂ, ಅದನ್ನು ಕೇಳ್ತೀವಿ. ಅದು ನಮ್ಗೆ ಲೆಕ್ಕ ಕೊಡಲಿ, ಅವ್ರದ್ದು ದುಡ್ಡು ನಾವು ಕಷ್ಟಕ್ಕೆ ಇಸ್ಕೊಂಡಿದ್ದೀವಿ ಸರ್, ನಾವು ಕಟ್ಬಿಡ್ತೀವಿ ಎಲ್ಲ.
ಹ್ಞೂ ಓಕೆ ಆಯಿತು. ಆಮೇಲಿಂದ ಬಂದಾಗ ಹಾಂ ಹ್ಞೂ
ನಮ್ಮ ದುಡ್ಡಿಗೆ ಬಡ್ಡಿ ಹಾಕ್ಕೊಡ್ರಿ, ನಾವು ಬಡ್ಡಿ ಕಟ್ಟಿದ್ದೀವಲ್ಲ ಸ್ವಾಮಿ.
ಹ್ಞೂ
ಕಂತಿಗೆ 200-300 ರೂಪಾಯಿ ಕಂತಿಗೆ, ಅದಕ್ಕೂ LIC ದುಡ್ಡಿಗೂ ಬಡ್ಡಿ ತಗೊಂಡು ಬಡ್ಡಿ ತಗೊಂತಾರೆ, PRK ದುಡ್ಡಿಗೂ ಬಡ್ಡಿ,
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕೂ ಬಡ್ಡಿ ತಗೊಂಡಿದ್ದಾರೆ. ಅದನ್ನೆಲ್ಲ ನೀವು ಎಷ್ಟು ತಗೊಂಡಿದ್ದೀರ ನಮ್ಗೆ ಅಷ್ಟು ಹಾಕ್ಕೊಡ್ರಿ, ನಮಗೇನು ಜಾಸ್ತಿ ಬೇಡ.
ಹ್ಞೂ
ನೀವು ಎಷ್ಟು ಪರ್ಸೆಂಟು ನಮ್ಮ ಹತ್ರ ಬಡ್ಡಿ ತಗೊಂಡಿದ್ದೀರ ಅಷ್ಟು ಪರ್ಸೆಂಟ್ ಹಾಕಿ ಲೆಕ್ಕ ಹಾಕ್ರಿ.
ಓಕೆ ಓಕೆ ಹಾಂ ಹಾಂ
ಹೆಚ್ಚಾದರೆ ಕಮ್ಮಿ ಆದರೆ ನಾನು ಕಟ್ತೀನಿ ಅಂತ ಹೇಳಿದ್ದೀನಿ ಸರ್.
ಹಾಂ ಹಾಂ ಸರಿ ಸರಿ.
ಹಾಂ, ಇಷ್ಟೇ ಸರ್ ನಾನು ಹೇಳ್ತಾ ಇರೋದು.
ಅಂದರೆ ಇದುವರೆಗೆ ನೀವು ಏನೇನು ದುಡ್ಡು ಕಟ್ಟಿದ್ರು ಎಲ್ಲದಕ್ಕೂ ಪಿನ್ ಟು ಪಿನ್ ಲೆಕ್ಕ ಹಾಕಿ ನಿಮ್ಗೆ ಕೊಟ್ಟರೆ ನೀವು ಅವ್ರಿಗೆ ದುಡ್ಡು ಕೊಡ್ತೀರಾ ಅಲ್ವಾ?
ಹಾಂ, ನಾವು ಕೊಡ್ತೀವಿ ಸರ್, ಇಲ್ಲ ಅಂತಲ್ಲ ಸರ್.
ಜಾಸ್ತಿ ಆದರೆ ಬೇಕಾದ್ರೆ ಅವರೇ ಇಟ್ಕೊಳ್ಳಿ, ಕಮ್ಮಿ ಆದರೆ ನೀವು ಕೊಡ್ತೀರಾ ಅಲ್ವಾ?
ಹಾಂ, ಅವರೇ ಇಸ್ಕೊಳ್ಳಿ. ಹಾಂ, ಜಾಸ್ತಿ ಆದರೆ ಅವರೇ ಇಟ್ಕೊಳ್ಳಿ, ಕಮ್ಮಿ ಆದರೆ ಅವ್ರು ಲೆಕ್ಕ ಕೊಟ್ಟರೆ ಕಮ್ಮಿ ಆದರೆ ನಾವು ಎಷ್ಟು ಬೇಕೋ ಅಷ್ಟು ನಾವು ಅಮೌಂಟು ಸೆಟ್ಲ್ ಮಾಡ್ತೀವಿ ಸರ್.
ಹಾಂ. ಹ್ಞೂ. ಮತ್ತು ಸುಮಾರು ಜನ ಹೇಳ್ತಾರಲ್ಲ ಅದರಲ್ಲಿ ಏನು ಮೋಸ ಇಲ್ಲ ಅಂತಾರೆ.
ಇಲ್ಲ ಸರ್, ಇಲ್ಲ ಸರ್, ಅವ್ರದ್ದು ಸರ್, ಅವ್ರದ್ದು ಅವ್ರು ಮಾಡ್ಕೊಂಡಿರೋ ಅವೆಲ್ಲ,
ಹ್ಞೂ ಹ್ಞೂ
ಅವ್ರು ಮಾಡ್ಕೊಂಡಿರೋವಲ್ಲ. ಒಂದು ವಾರ ಕಟ್ಟಿಲ್ಲ ಅಂದರೆ ಮುಂದಿನ ವಾರ ಕಟ್ಟಿದರೆ ಅದಕ್ಕೂ ಬಡ್ಡಿ.
ಹ್ಞೂ ಹ್ಞೂ ಹ್ಞೂ
ಜನಗಳಿಗೆ ಗೊತ್ತಿಲ್ಲ ಸರ್, ಅಮಾಯಕರು ಹಳ್ಳಿ ಜನ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ದುಡ್ಡು ಕಷ್ಟಕ್ಕೆ ದುಡ್ಡು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಬ್ಯಾಂಕ್ನಾಗ ಕೊಡಲ್ಲ ಅಂತ. ಇವರು ಇನ್ನು ನಾನು 2 ಲಕ್ಷ ತಗೊಂಡಿದ್ನ ಫಸ್ಟ್ಗೆ, 1.5 ಲಕ್ಷ ತೀರಿತ್ತು, ಇನ್ನು 50,000 ಇತ್ತು.
ಹ್ಞೂ ಹ್ಞೂ
50,000 ಮುರಿಕಂತೀವಿ, 3 ಲಕ್ಷ ತಗೊಳ್ರಿ ಹಂಗೆ ಕೊಟ್ಟಿರೋದು ಸರ್.
ಹ್ಞೂ. ಓ, ದುಡ್ಡು ಸಾಲ ಕೊಡೋಕ್ಕೆ ಇವರೇ ಮುಂದೆ ಬಂದ್ಬಿಡೋದು.
ಸುಮ್ಕೆ ಅಲ್ಲ, ಇವರೇ ಮುಂದೆ ಸರ್. ಇನ್ನೂ 50,000 ಇತ್ತು ನಂದು, 50,000 3 ಲಕ್ಷ ಮಾಡ್ತೀಯಲ್ಲಪ್ಪ, ಅದ್ರಾಗ ಹಿಡ್ಕೊಂತೀವಿ, ಜಮಾ ಮಾಡ್ಕೊಂತೀವಿ, ಅದಕ್ಕೂ ಬಡ್ಡಿ.
ಹಾಂ ಹಾಂ.
ಹಾಂ, ಇವರು ಇವಾಗ ಕಷ್ಟಕ್ಕಂತ ತಗೊಂಡಿರ್ತೀವಿ ಸರ್, ಒಂದು ವರ್ಷಕ್ಕೆ ಎಲ್ಲ ಕಟ್ಬಿಡ್ತೀವಿ ನಾವು.
ಹ್ಞೂ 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 ಹ್ಞೂ
3 ಲಕ್ಷನೂ ತಗೊಂಡಿದ್ದೆ, 3 ಲಕ್ಷನೂ ಕಟ್ಟಿ, 3 ಲಕ್ಷಕ್ಕೂ 3 ವರ್ಷಕ್ಕೆ 20 20 40 60,000 ಬಡ್ಡಿ.
ಹ್ಞೂ.
ಹಾಂ, ಹಿಂಗೆ ದುಡ್ಡು ನೀನು ಒಂದೇ ಸೇರಿ ಕಟ್ಟಿದ್ರು ಬಡ್ಡಿ ಕೊಡ್ಬೇಕು ಅವ್ರಿಗೆ.
ಮತ್ತೆ ಕಷ್ಟ ಕೊಟ್ಟಿದ್ದೀವಿ ತಗೋಬೇಕಾದ್ರೆ ಅವ್ರಿಗೆ ಜ್ಞಾನ ಇರಲಿಲ್ವಾ, ಕಟ್ಟೋ ಯೋಗ್ಯತೆ ಇಲ್ಲ ಅಂದ್ರೆ ಯಾಕೆ ತಗೋಬೇಕು ಅಂತಾರಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ಸರ್, ಇವ್ರು ಹೇಳಿದ್ದೆ ಬೇರೆ.
ಹಾಂ.
ಗ್ರಾಮ ನಿರ್ಮೂಲನ ಧರ್ಮಸ್ಥಳ ಸಂಘ ಅಂತ ಹೇಳಿದ್ದಕ್ಕೆ ಯಾರು ಮಾತಾಡಲ್ಲ ಸರ್, ಮೋಸ ಮಾಡಲ್ಲ. ಧರ್ಮಸ್ಥಳ ದೇವ್ರ ಮೇಲೆ ನಂಬಿಕೆ ಇಟ್ಟರು ಸರ್, ನಂಬಿಕೆ ಇಟ್ಟು ಎಲ್ಲ ತಗೊಂಡ್ರು, ಎಲ್ಲ ಮಾಡಿದ್ರು.
ಹ್ಞೂ
ಇವ್ರು ಹಿಂಗೆ ಮಾಡ್ತಾರಂತ ಗೊತ್ತಿರಲಿಲ್ಲ.
ಹ್ಞೂ.
ಹಾಂ, ಇವ್ರು ಭಾರಿ ಮಾಡಿದ್ದಾರೆ ಹೇಳಿ ಸರ್.
ಆಯ್ತು, ಈಗ ಅದು ಮೋಸ ಮಾಡ್ತಿಲ್ಲ ಅವರು ಅನ್ನೋದೇ ಆದರೆ ನೀವು ಕೇಳಿದ ಲೆಕ್ಕ ಕೊಡ್ತಾರೆ.
ಹೌದು
ಮೋಸ ಮಾಡಿದ್ರೆ ನೀವು ಕೇಳಿದ ಲೆಕ್ಕ ಅವ್ರು ಕೊಡಲ್ಲ
ಹೌದು ಹೌದು, ಇಷ್ಟೇ ಸರ್ ನಾನು ಹೇಳಿದ್ದು,
ಅಲ್ವಾ? ಅಷ್ಟೇನೆ. ಆಮೇಲಿಂದ ಸೊ ಬಂದಾಗ ಅವ್ರಿಗೂ ಹೇಳಿ ನೀವು ಮಾತಾಡೋದನ್ನ ವಿಡಿಯೋ ಮಾಡ್ಕೊಳ್ಳೋಕ್ಕೆ, ಹಾಗೆ ಅವ್ರು ಮಾತಾಡೋದನ್ನ ನೀವು ವಿಡಿಯೋ ಮಾಡ್ಕೊಳ್ಳಿ
ಇಷ್ಟೇ ಸರ್. ಹಾಂ, ಆಯಿತು, ಮಾಡ್ಕೊತೀವಿ ಸರ್.
ಅಷ್ಟೇ. ಯಾಕೆ ಸಾಕ್ಷಿ ಬೇಕಲ್ಲ, ಈಗ ನಿಮ್ಮ ಹತ್ರ ಏನೂ ಸಾಕ್ಷಿನೇ ಇಲ್ವಲ್ಲ.
ಹೌದು, ಏನು ಸಾಕ್ಷಿನೇ ಇಲ್ಲ ಸರ್.
ಇಷ್ಟು ವರ್ಷ ಕಟ್ಟಿರೋದಕ್ಕೆ ಬರೀ ಚೀಟಿ ಇಟ್ಕೊಂಡು ಓಡಾಡ್ತೀರಾ ನೀವು?
ನಾನು ಹೇಳಿ ಕಳಿಸ್ತೇನೆ ಮೇಡಮ್ ಅವ್ರಿಗೆ.
ಹ್ಞೂ.
ಹಾಂ,
ಬರೀ ಚೀಟಿಗಳು ಕೊಟ್ಟಿದ್ದೀರಾ ನೀವು ಕಟ್ಟಿರೋ ದುಡ್ಡಿಗೆ?
ಇಲ್ಲ ಸರ್, ಚೀಟಿ ಗೀಟಿ ಏನು ಕೊಡಲ್ಲ, ಅವು ಲೆಕ್ಕ ಇಲ್ಲ, ಬುಕ್ ಇಲ್ಲ. ನಾವು ಕಟ್ಟಿದ ದುಡ್ಡು ಅವರು, ನಾವು ಪುಸ್ತಕ, ನಿರ್ಣಯ ಪುಸ್ತಕ ಅಂತ ಐತಲ್ಲ ಸರ್,
ಮತ್ತೆ ಹೆಂಗೆ ಕಟ್ತೀರಾ ನೀವು? ಅವ್ರವರೇ ಬರ್ಕೊಬಿಟ್ರೆ ಆಗುತ್ತಾ ಅದು?
ಅವರೇ ಬರ್ಕೊಂಡು ಎಲ್ಲ ನಮ್ದು ಇಷ್ಟು, ಇವ್ರದ್ದಿಷ್ಟು, ಇವ್ರದ್ದಿಷ್ಟು ಅವ್ರು ಬರ್ಕೊಂಡು ಅವರೇ ತಗೊಬೋದು ಅಷ್ಟೇ. ಚೀಟಿ ಗೀಟಿ ಲೆಕ್ಕ ಗಿಕ್ಕ ಏನೇನಿಲ್ಲ,
ಹ್ಞೂ. ಆಯಿತು, ಸಾಕ್ಷಿಗಳು ಇಟ್ಕೋಬೇಕಲ್ಲ ಯಜಮಾನ್ರೆ, ನೀವು ದಡ್ರ ನೀವು.
ಏನೇನಿಲ್ಲ ಸರ್. ಇಲ್ಲ ಸರ್, ಅವ ಧರ್ಮಸ್ಥಳ ಸಂಘದ್ದು ಯಾರು ಫಸ್ಟಿಂದಲೂ ಯಾವ ಸಾಕ್ಷಿ ಕೊಟ್ಟಿಲ್ಲ, ಯಾತು ಕಟ್ಟಿಲ್ಲ.
ಹ್ಞೂ
ಅವ್ರು ಹೇಳ್ದಂಗೆ ನಾವು ಕಟ್ಕೊಂಡು ಹೋದಂಗೆ, ಅವ್ರು ಹೇಳ್ದಂಗೆ ನಾವು ಕಟ್ಕೊಂಡು ಹೋದಂಗೆ.
ಹ್ಞೂ
ಇವ್ರಿಗೆ ಇಷ್ಟು ಕಟ್ಟಬೇಕು, ಈ ವಾರ ಇಷ್ಟು ಕಟ್ಟಬೇಕು, ಇಷ್ಟೇ ಸರ್.
ಹ್ಞೂ.
ಏನು ಬೇಕು ಲೆಕ್ಕ ಗಿಕ್ಕ ಏನೇನಿಲ್ಲ.
ಅದೇ ಚೀಟಿಗಳೆಲ್ಲ ಕೊಡ್ತಾರಲ್ವಾ, ಆ ಚೀಟಿ ನಿಮ್ಗೆ
ಇಲ್ಲ ಇಲ್ಲ ಸರ್, ಯಾವ ಚೀಟಿನೂ ಕೊಡಲ್ಲ ಸರ್ ಧರ್ಮಸ್ಥಳ ಸಂಘದಾಗ.
ಹ್ಞೂ. ಮತ್ತು ನಿನ್ನೆ ಎಲ್ಲ ನನ್ನ ಹತ್ರ ಮಾತಾಡ್ತಾಯಿದ್ರು, ಎಲ್ಲ ಲೆಕ್ಕ ಕೊಟ್ಬಿಡ್ತಾರಲ್ಲ ಸರ್, ಯಾವನೋ ಹೇಳಿದ್ದನ್ನೆಲ್ಲ ಯಾವನೋ ಹೇಳಿದ್ದೆಲ್ಲ ಟೆಲಿಕಾಸ್ಟ್ ಮಾಡ್ತೀರಾ ನೀವು ಅಂತ.
ಇಲ್ಲ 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 ಸರ್, ದಯವಿಟ್ಟು ನಮ್ಮನ್ನೆಲ್ಲ ಯಾರನ್ನ ಕೇಳಿ, ಯಾವ ಲೆಕ್ಕನೂ ತೋರಿಸಲ್ಲ, ಯಾವ ಚೀಟಿ ಕೊಡಲ್ಲ, ಏನು ಬುಕ್ನಾಗ ಮಾತ್ರ ಬರೆದಿರ್ತಾರೆ ಅಷ್ಟೇ.
ಹ್ಞೂ. ಆಯ್ತು, ಈಗ ನಿಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ ಸಂಘದವರು? ಎಷ್ಟಿದ್ದಾರೆ, ಎಷ್ಟು ಸಂಘ ಇದೆ?
ನಮ್ಮೂರ 9 ಜನ ಇದ್ದಾರೆ ಸರ್, 9 ಜನ.
ಹೌದಾ, ನಿಮ್ಮ ಸಂಘದಲ್ಲಿ 9 ಜನ ಕೂಡ ಇದೇ ಥರ ಲೆಕ್ಕ ಕೇಳ್ತಾ ಇದ್ದಾರಾ, ಅಲ್ಲ ನೀವು ಒಬ್ಬರೇ ಮಾತ್ರನಾ?
ಹ್ಞೂ. ಇಲ್ಲ ಸರ್, ಅವರವೆಲ್ಲ ಲೋನ್ಗಳೆಲ್ಲ ತೀರ ಇದ್ದಾವೆ.
ಹ್ಞೂ
ಅವರವು ಇನ್ಸೂರೆನ್ಸ್ ಬರಬೇಕು, ಅವರವು PRK ಬರಬೇಕು, ನೀನು ದುಡ್ಡು ಕಟ್ಟಪ್ಪ ಅಂತ ನಮ್ಮ ಹತ್ರ ಬರೋರು ಯಾರೂ ಇಲ್ಲ.
ಹ್ಞೂ ಹ್ಞೂ.
ನಮ್ಮ ಇಬ್ಬರವೇ ಇರೋದು ಸಾಲ.
ಓಕೆ, ಅದಕ್ಕೆ ನೀವು ಲೆಕ್ಕ ಕೇಳ್ತಾ ಇದ್ದೀರಾ.
ನಮ್ಮ ಇಬ್ಬರೇ ಇದ್ದಾವೆ, ಅದಕ್ಕೆ ನಾವು ಇಬ್ಬರೇ ಇದ್ದಾವೆ, ನಾವು ಕಟ್ತೀವಮ್ಮ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮದೆಲ್ಲ ಲೆಕ್ಕ ಕೊಡಿರಿ, ದುಡ್ಡು LIC ದುಡ್ಡು, PRK ದುಡ್ಡು, ಉಳಿತಾಯದ್ದು ಇಬ್ಬರದು ಎಲ್ಲ ಟೋಟಲ್ ಲೆಕ್ಕ ಮಾಡಿರಿ.
ಹ್ಞೂ.
ನೆಕ್ಸ್ಟು ನಿಮ್ಗೆ ಕೊಡಬೇಕಾಗತ್ತೆ, ನಾನು ಕೊಡ್ತೀನಿ, ನನಗೆ ಅಷ್ಟು ಲೆಕ್ಕ ಮಾಡಿಕೊಡ್ರಿ ಅಂದೆ.
ಆಯಿತು, ಈಗ ಅವ್ರನ್ನ ಲೆಕ್ಕ ಕೊಟ್ಟರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕ್ಕೆ ಹೇಳಿ, ಬ್ಯಾಂಕ್ದು ಪಾಸ್ಬುಕ್ ಕೊಡೋಕ್ಕೆ ಹೇಳಿ.
ಹಾಂ
ಹೋಗ್ಬಿಟ್ಟು ಆಫೀಸಲ್ಲಿ ಇವರೇ ಬರ್ಕೊಂಡು ಇವರೇ ಪ್ರಿಂಟ್ಔಟ್ ತಗೊಂಡು ಪೇಪರ್ನಲ್ಲಿ ಲೆಕ್ಕ ಮಾಡ್ಕೊಂಡು ಬರೋದಲ್ಲ ಸರ್.
ಹಾಂ, ಹೌದು ಹೌದು.
ನೀವು ಕೊಡೋ ದುಡ್ಡು ಬ್ಯಾಂಕಿಗೆ ಹೋಗ್ಬೇಕಲ್ವಾ?
ಇಲ್ಲ ಸರ್, ಬ್ಯಾಂಕ್ ಗೀಂಕ್ ಟಚ್ಚೇ ಇಲ್ಲ.
ಹಾಂ.
ಇವರು ಧರ್ಮಸ್ಥಳ ಹೆಗ್ಡೆ ಇರ್ತಾರೆ, ಬರೋಡ ಬ್ಯಾಂಕ್ನಾಗೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ, ನನ್ನ ನೋಡಿ ಸಾಲ ಕೊಡ್ತಾರೆ, ಬ್ಯಾಂಕ್ನಾಗೆ ಕೊಡೋದು ಇದು ಅಂತ ಹೇಳಿದ್ನಲ್ಲ, ಸುಳ್ಳು ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ. ಆಯ್ತು, ಇಲ್ಲ ಅಲ್ಲಲ್ಲ, ಸುಳ್ಳು ಅನ್ನೋದಕ್ಕಿಂತ
ಅವೆಲ್ಲ ಸುಳ್ಳು ಸರ್. ಸುಮ್ಕೆ ಇವರು ದುಡ್ಡು ಹೊಡೆಯೋಕೆ ಮಾಡ್ಕೊಂಡಿರೋದು ಇವೆಲ್ಲ.
ಆಯ್ತು, ಇವಾಗ ಬರಲಿ ಬಿಡಿ. ಸುಳ್ಳು ಅನ್ನೋದಕ್ಕಿಂತ ಈಗ ಸ್ಟೇಟ್ಮೆಂಟ್ ತೊಗೊಂಡು ಬಂದರೆ ಸತ್ಯ ಅಂತ ಗೊತ್ತಾಗುತ್ತಲ್ವಾ?
ಅವತ್ತೇ ಆವಾಗಲೇ ಫೋನ್ ಮಾಡ್ತೀನಿ, ನೀನು ಎಲ್ಲ ಕೈ ವೀಡಿಯೋ ಕಾಲ್ ಮಾಡ್ಕೊತೀನಿ ನಾನು.
ಹ್ಞೂ, ಸರಿ ಆಯಿತು. ಯಾವ ಊರು ನಿಮ್ಮದು?
ನಮ್ಮದು ಹಿರಿಯೂರು, ಚಿತ್ರದುರ್ಗ ಹಿರಿಯೂರು ಹತ್ರ ಆದಿವಲ ಸರ್,
ನಿಮ್ಮ ಸಂಘದ ಹೆಸರೇನು?
ಅಜ್ಜಯ್ಯ ಸಂಘ ಅಂತ.
ಅಜಯ್ ಸಂಘ. ಓಕೆ, ಯಾರಾದರೂ ನಿಮ್ಮ ಸಂಘಕ್ಕೆ ಕಾಲ್ ಮಾಡಿ ನಿಮಗೆ ಯಾಕ್ರಿ ಹಿಂಗೆ ಸುಳ್ಳು ಹೇಳ್ತೀರಾ ಧರ್ಮಸ್ಥಳ ಸಂಘದ ಬಗ್ಗೆ ಅಂತ ಹೇಳ್ದೆ ಅವ್ರ ಹತ್ರ ಮಾತಾಡ್ತೀರಾ ನೀವು?
ಹ್ಞೂ. ಹಾಂ, ನಾವು 100 ಜನ ಕೋಟಿ ಜನ ಬರಲಿ ಸರ್, ನಾನು ಮಾತಾಡ್ತೀನಿ.
ಓಕೆ, ನಿಮ್ಮ ಹೆಸರು, ನಿಮ್ಮ ನಂಬರ್ ಹೇಳಿ.
95
95
35
35
7
7
11
11
345.
345. ಸರಿ ಅಜ್ಜಯ್ಯನವರೇ.
ಓ, ಭೀಮಯ್ಯ ಭೀಮಯ್ಯ.
ಹ್ಞೂ, ಚಿತ್ರದುರ್ಗ ಅಲ್ವಾ?
ಹಾಂ, ಚಿತ್ರದುರ್ಗ ಹಿರಿಯೂರು ತಾಲೂಕು ಸರ್, ಆದಿವಾಲ.
ಆಯ್ತು ಆಯಿತು ಭೀಮಯ್ಯನವರೇ, ಸರಿ. ಜನ ಬೇಕಾ ನಿಮಗೆ ಫೋನ್ ಮಾಡಲಿ.
ಆಯಿತು, ಬಂದು ಫೋನ್ ಮಾಡಿ ಸರ್.
ಹ್ಞೂ, ಆಯಿತು ಆಯಿತು, ಓಕೆ. ಹ್ಞೂ.